ನೀನು ಹೋರಾಟಕ್ಕೆ ತಯಾರಾಗೋದು ನಿನ್ನ ಮನೆಗೂ ಗೊತ್ತಿರಬೇಕು ಅನ್ನೋದವರು. ನಿನ್ನ ಮನೆನೂ ಕನ್ವಿನ್ಸ್ ಮಾಡ್ಬೇಕು ನೀವು. ನಿನ್ನಷ್ಟಿಗೆ ನೀನು ನಿನ್ನ ಮನೆ ಕುಟುಂಬದ ವಿರುದ್ಧ ನೀನು ಮಾತಾಡಬಾರ್ದು, ನೀನು ಹೋಗಬಾರ್ದು ಅನ್ನೋ ಸಣ್ಣ ಷರತ್ತನ್ನು. ಯಾಕಂದ್ರೆ ಗದ್ದರಿಗೆ ಅವರ ಮಡದಿ ವಿಮಲ ಯಾವ ರೀತಿ ಕಷ್ಟಪಟ್ಲು, ಸೂರ್ಯ ಮತ್ತೆ ಚಂದ್ರ ವೆನ್ನೆಲ ಚಿಕ್ಕ ಚಿಕ್ಕವರ ಇದ್ಕೊಂಡು ಎಷ್ಟೆಷ್ಟು ಕಷ್ಟಪಟ್ಟಿದ್ರು. ಅಡವಿಗೆ ಅವ್ರು ಹೋದಾಗ ಸೂರ್ಯ ಯಾರೋ ಚಂದ್ರ ಯಾರೋ ವೆನ್ನೆಲ ಯಾರೋ ಅಂತ ಪರಿತಪಿಸ್ತಕ್ಕಂಥ ಕಾಲ, ಅಂತ ಕಾಲಘಟ್ಟವನ್ನು ಅನುಭವಿಸಿರ್ತಕ್ಕಂಥ ಗದ್ದರ್ ನನಗೆ ಹೇಳಿದ್ರು, ನಿನಗಿಬ್ಬರು ಮಕ್ಕಳಿದ್ದಾರೆ ಉದಯ್ ವಿನಯ್, ಅವ್ರನ್ನೆಲ್ಲರನ್ನ ಚಿಕ್ಕ ಮಕ್ಕಳಲ್ಲಪ್ಪ, ನೀನೆಲ್ಲ ಗುಡ್ಡದಲ್ಲಿದ್ದಿ, ಹೆಂಗ ಮತ್ತಿದು ಕಷ್ಟ ಅಂತಂದ್ರೆ, ಇಲ್ಲ ನಾನು ತಯಾರಾಗಿದ್ದೀನಿ, ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಡ್ರಿ ಅಂತ ಹೇಳಿದಾಗ ಗೋಸಿ ಗೊಂಗಡಿ ಕಟ್ಕೊಂಡು ಆಟೋದಲ್ಲಿ ಬಂದ್ವಿ. ಅವಾಗ ಕಾರಿಲ್ಲ ಏನಿಲ್ಲ, ಕಾರ್ ಕೊಡೋರು ಯಾರು ನಮಗೆ? ಕಾರ್ ಕೊಟ್ಟರೆ ಮತ್ತೆ ಕಾರ್ ಕೊಟ್ಟವ್ರ ಮೇಲೆ ಕೇಸ್ ಅಲ್ವಾ? ಇಬ್ಬರು ಆಟೋದಲ್ಲಿ ಕುಂತೀವಿ. ಗಜ್ಜೆ ಗೋಶಿ ಕಂಗಡಿಗೆ ನಾನು ಕಟ್ಕೊಂಡೆ, ಅಣ್ಣನು ಕಟ್ಕೊಂಡ. ಬಂದು ಗೇಟ್ ಇಳಿದ್ವಿ. ಅಲ್ಲಿರ್ತಕ್ಕಂಥ DSP SP gate ಹಾಕಿದ್ರು. ಅವಾಗ వందనాలు వందనాలమ్మ మా బిడ్డలు వీరులార శూరులార పోరాడే అన్నాలార ఒక్కరొక్కరు ఒరిగిపోయి సుక్కలల్లో కలిసినారా సుక్కలల్లో కలిసి మీరు సూర్యలై మొలిసినారా ఏ దిక్కులేనోళ్ళకు మా బిడ్డలు మీరు దిక్కు చూప సుఖలయ్యిండ్రా మా బిడ్డలు. ಇದು ಒಂದು ಸ್ಟ್ಯಾನ್ಸ್ ಮುಗೀತು. ನಮ್ಮ ಜನ ಎಲ್ಲಿದ್ರೋ ಗೊತ್ತಿಲ್ಲ, ಸಾವಿರಾರು ಜನ ಬಂದು ಗದ್ದರ್ ಸುತ್ತ ಸೇರಿದ್ರು. ಆ ಗೇಟ್ ಓಪನ್ ಆಗಿತ್ತು, ಆ ಹಾಲು ಫುಲ್ ಕಿಕ್ಕಿರ್ದಿತ್ತು. ಗದ್ದರ್ ಸುಮಾರು 2 ಗಂಟೆಗಳ ಕಾರ್ಯಕ್ರಮ ಕೊಟ್ಟರು. ಇದು ಗದ್ದರಿಗಿರ್ತಕ್ಕಂಥ ವಿಶೇಷ ತಾಕತ್ತು. ಕೇವಲ ಹಾಡುಗಾರಂತ ಮನೋರಂಜನೆ ವ್ಯಕ್ತಿ, ಜನರು ಸೇರ್ಸಕ್ಕಂಥ ವ್ಯಕ್ತಿ, ಡಿಸ್ಟರ್ಬ್ ಆದ ಕೂಡಿಸೋ ವ್ಯಕ್ತಿ ಅಲ್ಲ. ಜನರನ್ನ ಅತ್ಯಂತ ವ್ಯವಸ್ಥೆಯ ವಿರುದ್ಧ ನಿಲ್ಲಿಸ್ಲಿಕ್ಕೆ ನಿಜವಾಗಿರ್ತಕ್ಕಂಥ ಸ್ಫೂರ್ತಿ ಕೊಡ್ತಕ್ಕಂಥ ಕಲೆ ಇದೆಯಲ್ಲ, ಅದು ಗದ್ದರ್ ಬಿಟ್ಟರೆ ಮತ್ತೊಬ್ರು ನೋಡ್ಲಿಕ್ಕೆ ಆಗಿಲ್ಲ ಅಂತ ಅನ್ನಂತೀವಿ. ಮೋಸ್ಟ್ಲಿ ವೆನ್ನೆಲ್ಲ ಅಂತ ವಿಶೇಷವಾಗಿರ್ತಕ್ಕಂಥ ತಾಕತ್ತು ಗದ್ದರ್ ಅವರಿಗಿತ್ತು ಅನ್ನೋ ಕಾರಣಕ್ಕೆ ಈ ವಿಶೇಷವಾಗಿರ್ತಕ್ಕಂಥ ಆಹ್ವಾನ ನಾನು ಅತ್ಯಂತ ಅರ್ಥವತಿಗೆ ನಾವು ಮಾಡ್ಬೇಕಂತ ಆಶಿಸ್ತಾ, ಗದ್ದರ್ನ ಕೇವಲ ನೀವು ಒಂದು ವ್ಯಕ್ತಿಯಾಗಿ ನೋಡಕ್ ಯಾಕಾಗಲ್ಲ ಅಂದ್ರೆ, ಎಲ್ಲಿ ಎನ್ಕೌಂಟರ್ಗಳಾಗ್ತಾವೋ, ಅಡವೆಯಲ್ಲಿ ಹಿಡ್ಕೊಂಡು ಯುದ್ಧ ಮಾಡೋದು ಬೇರೆ ಶತ್ರುನ ಜೊತೆಗೆ, ಅದು ಯಾಕಾಗತ್ತೆ ಯಾಕೆ ಬೇಡ ಅನ್ನೋದು ಅಲ್ಲಿರ್ತಕ್ಕಂಥ ಜನ ತೀರ್ಮಾನ ಮಾಡ್ತಾರೆ. ಅದ್ರ ಬಗ್ಗೆ ಅವರೇ ಆಗಿರ್ತಕ್ಕಂಥ ತೀರ್ಮಾನ ತಗೊಂಡು ಮಾಡಿರೋದೇನು ಸುಮ್ಮನೆ ಎಮೋಷನ್ ಆಗಿ ಉನ್ಮಾದದಿಂದ ಅಡವೆಯಲ್ಲಿ ಹೋಗಿ ಬಂದು ಹಿಡ್ಕೊಂಡು ಸತ್ತಿರೋದಲ್ಲ. ಅದಕ್ಕೊಂದು ತ್ಯಾಗ ಇರ್ತದೆ, ಅದಕ್ಕೊಂದು ಡೆಡಿಕೇಶನ್ ಇರ್ತದೆ. ಅದ್ರ ಬಗ್ಗೆ ನಾನು ಇಲ್ಲಿ ಮಾತಾಡಲ್ಲ. ಅದು ಒಂದು ರೀತಿಯ ಯುದ್ಧ. ನಾವು ಶತ್ರು, ನಾವು ಪೊಲೀಸು, ನಾವು ಸಾಯೋದು ಬೇರೆ, ಫೈರ್ ಮಾಡಿ ಅವ್ರು ಸಾಯ್ಬೋದು, ನಾವು ಸಾಯ್ಬೋದು, ಅದು ಬೇರೆ. ಆದ್ರೆ ಗద్దರು ಅಲ್ಲಿನೂ ಇದ್ದ. ಸತ್ತಿರ್ತಕ್ಕಂಥ ಫ್ಯಾಮಿಲಿಗಳ ಜೊತೆ ಆ ಎಣ ಸತ್ತಾಗ ಎನ್ಕೌಂಟರ್ ಮಾಡಿದಾಗ ಆ ಎಣವನ್ನು ಗುಂಡಿಗೆ ಎದ್ದುಕೊಂಡು, ಏ police, mister IG, mister DIG, mister home minister, ಯಾವುದೇ ಕಾರಣಕ್ಕೆ ಈ ಸತ್ತಿರ್ತಕ್ಕಂಥ ಶವವನ್ನ ಅವರ ತಂದೆ ತಾಯಿ ಕೊಡ್ಲಿಕ್ಕೆ ಹೋಗ್ಲಿಕ್ಕೆ ಕೊಡದೆ ಹೋದ್ರೆ ಅದು ಕಾನೂನು ಬಾಹಿರ ಆಗ್ತದೆ. ಈ ನೆಲದ ಕಾನೂನಿಗೆ ನೀವು ಗೌರವ ಕೊಡ್ಬೇಕಂತೇಳಿ ಆ ಜನರನ್ನ ಸಂಘಟಿಸಿ ಆ ಹೆಣವನ್ನ ತರೆದುಕೊಳ್ಳೋದೇ ಒಂದು ದೊಡ್ಡ ಸಂಘರ್ಷ ಆಗಿತ್ತು. దొంగ ఎదురు కాల్పులల్లో కనుమూసిన బిడ్డలారా, మీకు ఎర్ర పూల దండాలేతునా, మిమ్ము ఎదల మిమ్ము దాచుకుందునా. ಎರ್ರ ಪೂಲ ದಂಡ ಮಾತ್ರ ಆಗಕ್ಕೆ ಸಾಧ್ಯ, ನೀವು ಸತ್ತಿದಿರಿ, ಹುತಾತ್ಮರಾಗಿರಿ ಅಂತ ಹೇಳ್ತಾ ಹೇಳ್ತಾ ಗದ್ದರವರು ಯಾವ ಮಟ್ಟಕ್ಕೆ ಹೋಗ್ತಿದ್ರಂದ್ರೆ, ಹೋರಾಡ್ತಕ್ಕಂಥ ವೀರ ಯೋಧರಿದಾರಲ್ಲ, ಗೆರಿಲ್ಲಾ ಆರ್ಮಿ, ಪೀಪಲ್ಸ್ ಆರ್ಮಿ, ಆ ಪೀಪಲ್ಸ್ ಆರ್ಮಿಯ ಕಾಲ್ ಧೂಳು ನಾನಂತ ಹೇಳ್ತಿದ್ರು. I am not hero, I am not supreme. ವೀರ ಯೋಧರು ಹುತಾತ್ಮರಾಗಿದ್ದಾರಲ್ಲ ಭೂಮಾಲೀಕ ವ್ಯವಸ್ಥೆ ವಿರುದ್ಧ, ಈ ವ್ಯವಸ್ಥೆಯನ್ನು ಪ್ರಶ್ನಿಸಿ ಅಂತ ವ್ಯವಸ್ಥೆಯ ವಿರುದ್ಧ ಹುತಾತ್ಮರಾಗಿರ್ತಕ್ಕಂಥ ವೀರ ಯೋಧರ ಪಾದದ ಧೂಳು ನಾನು. ಎಂತ ತ್ಯಾಗ ಇರ್ಬೇಕ್ರಿ. ನಾಲ್ಕೈದು ಹಾಡು ಹಾಡಿದ್ರೆ ನಮ್ಮನ್ನು ಲಕ್ಷಾಂತರ ಜನ ಪ್ರೀತಿಸ್ತಾರೆ. ಫೇಸ್ಬುಕ್, ವಾಟ್ಸಪ್ ಈಗ ಬಂದಿದೆ, ಅವಾಗ ಯಾವ ವಾಟ್ಸಪ್, ಫೇಸ್ಬುಕ್, ಯೂನಿವರ್ಸಿಟಿ ಇರಲಿಲ್ಲ. ಗద్దರು ಅಷ್ಟರ ಮಟ್ಟಿಗೆ ಲಕ್ಷಾಂತರ ಜನರು ಸೇರಿಸ್ತಕ್ಕಂಥ ತಾಕತ್ತು ಹೊಂದಿದ್ರು ಆ ಕಾಲಕ್ಕೆ. ಅಂದ್ರೆ ಗದ್ದರ್ಗಿರ್ತಕ್ಕಂಥ ತಾಕತ್ತು, ಗದ್ದರ್ ಬರೀತಕ್ಕಂಥ ಸಾಹಿತ್ಯ, ಗದ್ದರ್ಗಿರ್ತಕ್ಕಂಥ ಹಾಡಿನ ಶೈಲಿ ನಾವು ಪದೇ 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 ಹುಡುಕಬೇಕಾಗ್ತದೆ. ಚೀನಾ ಕ್ರಾಂತಿಯಾದ ನಂತರ, ಮಾವೋರವರ ಕ್ರಾಂತಿಯಾದ ನಂತರ, ಸಾಂಸ್ಕೃತಿಕವಾಗಿರ್ತಕ್ಕಂಥ ಕ್ರಾಂತಿ ನಾನು ಹೇಳ್ತಾ ಇರೋದು. ಆ ಸಾಂಸ್ಕೃತಿಕ ಕ್ರಾಂತಿಯ ನಂತರ ಭಾರತದಲ್ಲಿ ದಂಡಕಾರಣ್ಯದಲ್ಲಿ ಇಡೀ ವ್ಯವಸ್ಥೆಯಲ್ಲಿ ನಡೀತಕ್ಕಂಥ ಗೆರಿಲ್ಲ ಯೋಧರ ಹೋರಾಟವನ್ನ ಪ್ರತಿ ಹಳ್ಳಿಗೆ ಮುಟ್ಟಿಸಿರ್ತಕ್ಕಂಥ ಧೀಮಂತ ವ್ಯಕ್ತಿ ಗದ್ದರ್. ಕೇವಲ ಹಾಡುಗಾರಂದ್ರೆ ಮನೋರಂಜನೆಗಾಗಿ ಆಡ್ತಕ್ಕಂಥ ಹಾಡಲ್ಲ, ಈ ದೇಶದಲ್ಲಿ ನಡೀತಕ್ಕಂಥ ಯುದ್ಧವನ್ನ, ಪ್ರಜಾ ಯುದ್ಧವನ್ನ, ಗೆರಿಲ್ಲಾ ಯುದ್ಧವನ್ನ, ಜನರ ಯುದ್ಧವನ್ನ, ಪೀಪಲ್ಸ್ ಕೋರ್ಟ್ಗಳನ್ನ ಜನರ ಮುಂದೆ ಪರಿಚಯಿಸಿರ್ತಕ್ಕಂಥ ಅತ್ಯಂತ ಡೆಡಿಕೇಶನ್ ಗದ್ದರ್ ಅಂತ ಹೇಳ್ತೀನಿ. ಇದು ನಿಮಗೆಲ್ಲ ಗೊತ್ತಿರೋದ್ರಿಂದ ನಾನು ಹೆಚ್ಚಿಗೆ ಮಾತಾಡಲ್ಲ. ಬಹಳಷ್ಟು ಜನ ಕಲಾ ತಂಡಗಳು ಆಡಬೇಕಾಗಿದೆ, ನಾವು ಯಾರು ಆಡಂಗಿಲ್ಲ, ತೀರ್ಮಾನ ಮಾಡಿದ್ವಿ ನಾವು ಆಡಬಾರ್ದಂತ. ನಾನು ಪಿಚ್ಚಳ್ಳಿ ಯಾವಾಗ ಬೇಕಾದ್ರೆ ಒಂದು ಸ್ಟ್ಯಾಂಡ್ ಎರಡು ಸ್ಟ್ಯಾಂಡ್ ಮಾತ್ರ ಆಡ್ತೀವಿ, ಬಟ್ ಹೆಚ್ಚಿಗೆ ಆಡೋರು ನೀವೇ ಆಡಬೇಕು ಅಂತ ನಾವು ಅಂದ್ಕೊಂಡಿದ್ವಿ. ದಯವಿಟ್ಟು ಅದು ಹೆಸರನ್ನ ಪಿಚ್ಚಳ್ಳಿ ಹತ್ರ ಬರ್ರಿ, ಬರ್ಸ್ರಿ, ಖಂಡಿತ ನೀವೇ ಆಡಬೇಕು. ಅತ್ಯಂತ ಶಿಸ್ತಿನಿಂದ ನಾವು ಈ ಹಬ್ಬವನ್ನು ಮಾಡೋಣ. ಇದು ಫೆಸ್ಟಿವಲ್, ಕಲ್ಚರಲ್ ಫೆಸ್ಟಿವಲ್. ದಯವಿಟ್ಟು ನೀವು ಎದ್ದೋಗ್ಬೇಡ್ರಿ. ಮನೆಗಳು ಬಿಟ್ಟು, ಮಠಗಳು ಬಿಟ್ಟು, ನೌಕರಿಗಳು ಬಿಟ್ಟು, ವಿದ್ಯೆ ಬಿಟ್ಟು, ಪ್ರಾಣನ ಬಿಟ್ಟಿರ್ತಕ್ಕಂಥ ವೀರ ಯೋಧರ ಕಥೆಗಳನ್ನು ನಾವು ಒಂದ್ಸಾರಿ ಕೇಳಬೇಕಾಗಿದ್ರೆ ಒಂದು ದಿನ 2 ತಾಸು 3 ತಾಸು ನಾವು ಬಿಡ್ಬೇಕಲ್ಲ, ಮನೆನ ಬಿಡ್ಬೇಕಾ ಇಲ್ವಾ? ಅದಕ್ಕೋಸ್ಕರ ನೀವು ಈ ಕಾರ್ಯಕ್ರಮ ಶ್ರದ್ಧೆಯಿಂದ ಇರಬೇಕು.
ಗದ್ದರ್ ಇದ್ದಕ್ಕಿದ್ದಂಗೆ ಅಂಬೇಡ್ಕರ್ ಆಗ್ತಾರೆ, ಇದ್ದಕ್ಕಿದ್ದಂಗೆ ಮಾವ ಆಗ್ತಾರೆ, ಇದ್ದಕ್ಕಿದ್ದಂಗೆ ಗೆರಿಲ್ಲ ಆಗ್ತಾರೆ, ಇದ್ದಕ್ಕಿದ್ದಂಗೆ ಸಾಮಾನ್ಯ ರೈತರಾಗ್ತಾರೆ. ರಾಯಚೂರಲ್ಲಿ ಯಾಪುಲ್ದಿನ ಪೊಲೀಸ್ ಸ್ಟೇಷನ್ಗೆ ಯಾರು ಹೋಗಂಗಿಲ್ಲ, ಅಲ್ಲಿಗೆ ಯಾರು ಬಂದ್ರೆ ಆಡಾಡಂಗಿಲ್ಲ, ಅವ್ನು ನಿರ್ಬಂಧ, ಅವ್ನ ಸಾಮ್ರಾಜ್ಯ. ಅಣ್ಣ ಮತ್ತೆ ಹಳ್ಳಿಗೆ ಹೋಗಿ ಬರ್ಬೇಕಲ್ಲ ಒಂದ್ ರೋಡ್, ರೈಟ್ ಹೋಗೋಣ. ಅಲ್ಲಿ ಕಾಶಿ ಅನ್ನೋನು ವಿಕೃತವಾಗಿರ್ತಕ್ಕಂಥ ನಟೋರಿಯಸ್ PSI ನಮ್ಮವ್ರನ್ನೆಲ್ಲ ಉರಿ ಬಿಸಿಲಲ್ಲಿ ಮರಳಿರ್ತದಲ್ಲ ಮರಳು, ಆ ಮರಳು ಬಿಸಿ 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 ಆಗ್ತಕ್ಕಂಥ ಸಂದರ್ಭದಲ್ಲಿ ಆ ಮರಳಲ್ಲಿ ಮೊಣಕಾಲ ಮೇಲೆ ಇಟ್ಟು ಗಂಟೆಗಳ ಗಟ್ಟಲೆ ರಕ್ತ ಸಿಕ್ತವಾಗ್ತಕ್ಕಂಥ ಚಿತ್ರಹಿಂಸೆ ಕೊಡ್ತಕ್ಕಂಥ ವ್ಯಕ್ತಿ ಅಲ್ಲಿದ್ದ. ಅಣ್ಣ ಅಲ್ಲಿ ಹೋಗಿ ಬರೋಣ, ಏ ರೆಡಿ, ನೀನು ರೆಡಿ ಆಗಿದ್ದಲ್ಲ ನಾನು ಕೇಳೋದು ಬಾಬು, ಯಾಕಂದ್ರೆ ಆಡಾಡೋರು ಇಲ್ಲಿಂದ ನಾನು ಒಬ್ಬನೇ. ಹೋದ್ವಿ ಪೊಲೀಸ್ ಸ್ಟೇಷನ್ ಮುಂದೆ ನಮ್ಮ ಗಾಡಿ ನಿಂತು, PSI ಬಂದ, ಸರ್ಕಲ್ ಇನ್ಸ್ಪೆಕ್ಟರ್ ಈಗೇನೋ ಎನ್ಕೌಂಟರ್ ಮಾಡ್ತಾನೆ ಬಂದಂಗೆ.